ಆ ವಸಂತದೊಳು ಒಮ್ಮೆ ಮಾದ್ರಿ ದೇವಿ ವನದೊಳಗಾಡುತ್ತಿರ್ದಳು. ಹೂವಿನಲಿ ಸರ್ವಾಂಗ ಶೃಂಗಾರದ ವಿಲಾಸದಲ್ಲಿ ಆವಳಿವಳು ಊರ್ವಶಿಯೋ ರಂಭೆಯೋ ದೇವವಧುಗಳ ಸುಳಿವೋ ತಾನೆನಲು ಆವ ಚಲುವಿಕೆ ಶಿವ ಶಿವ ಎಂದು ಅರಸ ಬೆರಗಾದ.
ವಸಂತ ಮಾಸ ಎಲ್ಲರಿಗೂ ಹಿತ ಮುದವನ್ನು ನೀಡುವಂತಹದ್ದು. ಸಂವತ್ಸರದ ಆರಂಭದಲ್ಲಿಯೇ ಬರುವಂತಹ ಈ ಮಾಸ ಎಲ್ಲರಿಗೂ ಕೂಡ ಆ ಇಡೀ ಸಂವತ್ಸರ ಒಂದಷ್ಟು ಚೇತೋಹಾರಿಯಾಗಿರುವಂಥ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಡತಕ್ಕಂಥದ್ದು. ಆ ಕುಸುಮಗಳ ಅರಳುವಿಕೆಯೇ ಒಂದು ಸೊಗಸು ಆ ಕಾಲದಲ್ಲಿ. ಅಂತಹ ಸುಮಧುರ ಕುಸುಮಗಳ ವೀಕ್ಷಣವೇ ಎಲ್ಲರಿಗೂ ಕೂಡ ಚೇತೋಹಾರಿಯಾಗಿ ಕಾಣತಕ್ಕಂಥದ್ದು. ಇನ್ನು ಕುಸುಮಪ್ರಿಯರೇ ಆದ ಹೆಣ್ಣು ಮಕ್ಕಳಿಗೆ ಅದು ಇನ್ನೆಷ್ಟು ಸಂತೋಷವನ್ನು ಕೊಡಬಹುದು, ಅವರ ಆನಂದಕ್ಕೆ ಪಾರವೇ ಇರೋದಿಲ್ಲ. ಅಂತೆಯೇ ಆ ವಸಂತ ಮಾಸದ ಸೊಬಗನ್ನು ವೀಕ್ಷಿಸ್ತಾ ಮಾದ್ರಿದೇವಿ, ಮದ್ರದೇಶದ ರಾಜನ ಮಗಳು, ಪಾಂಡುರಾಜನಿದ್ದ ಪ್ರದೇಶದಲ್ಲೇ ಸರ್ವಾಂಗ ಶೃಂಗಾರದ ವಿಲಾಸದಲ್ಲಿ ತನ್ನನ್ನು ತಾನೇ ಮೈಮರೆತು ವನವಿಹಾರ ಮಾಡ್ತಾ ಇದ್ಲು. ಶೃಂಗಾರದ ಸೌಂದರ್ಯ ವನ ಸೌಂದರ್ಯದ ನಡುವಿನಲ್ಲಿ ಹೂವಾಗಿತ್ತು, ಅದು ವಿಲಾಸ. ಅಂತಹ ಮಾದ್ರಿಯನ್ನು ಕಂಡಿದ್ದಾನೆ ಪಾಂಡುರಾಜ. ಮನದಲ್ಲಿ ಚಿಗುರೊಡೆದವು ಅವಳ ಸೌಂದರ್ಯದ ಬಗೆಗಿನ ಕಲ್ಪನೆಗಳು. ಆವಳಿವಳು ಊರ್ವಶಿಯೋ ರಂಭೆಯೋ ದೇವವಧುಗಳ ಸುಳಿವೋ? ಊರ್ವಶಿಯನ್ನ ರಂಭೆಯನ್ನ ದೇವಕನ್ನಿಕೆಯರನ್ನ ಕಂಡವರು ಕಡಿಮೆ. ಆದರೂ ಅದೊಂದು ಕಲ್ಪನಾತ್ಮಕ ಅಂಶ.
ಅವರೆಲ್ಲ ಅತ್ಯಂತ ಸೌಂದರ್ಯವತಿಯರಾಗಿರ್ತಾರೆ ಅಂತ ಕಲ್ಪನೆ. ಸುಂದರಿ ಎಂದಾಕ್ಷಣ ಆಕೆ ಬೆಳಗಿದ್ಲೋ ಗೌರವರ್ಣವೋ ಕೃಷ್ಣ ಸುಂದರಿಯೋ ತಿಳಿಯದು. ಆದರೆ ಅವನು ಕಲ್ಪಿಸಿಕೊಂಡ ಎಲ್ಲರ ಪ್ರತಿರೂಪವೋ ಎಂಬಂತೆ ಇದೆ ಇವಳ ಚೆಲುವಿಕೆ ಎಂತ ಅನ್ನಿಸಿ ಬೆಕ್ಕಸ ಬೆರಗಾದನಂತೆ ಪಾಂಡು. ಮನ್ಮಥನ ಪ್ರಲೋಭನೆಗೆ ಒಳಗಾದ ಇವನೂ ಸಹ ಒಮ್ಮೆ ತಾನು ಸ್ಥಿತಪ್ರಜ್ಞ ಸಂಯಮಿ ಅಂತೆಲ್ಲ ಹೇಳಿಕೊಂಡಿದ್ದವನೇ. ಆದರೆ ಈಗ ವಶವಾಗಿದ್ದು ಮಾತ್ರ ಆ ಮನ್ಮಥನ ಬಲೆಗೆ, ಮಾದ್ರೀದೇವಿಯ ಸೌಂದರ್ಯಕ್ಕೆ. DVG ಕೂಡ ಅದೇ ಮಾತನ್ನೇ ಹೇಳ್ತಾರಲ್ವೇ? ದಾಸರೋ ನಾವೆಲ್ಲ ಶುನಕನಂದದಿ ಜಗದ ವಾಸನೆಗಳ ಎಳೆತಕ್ಕೆ ದಿಕ್ಕು ದಿಕ್ಕಿನಲ್ಲಿ, ಪಾಶಗಳು ಹೊರಗೆ ಕೊಂಡಿಗಳು ನಮ್ಮೊಳಗೆ ಇಹವು. ಪಾಶ ಎಂಬತಕ್ಕಂಥದ್ದು, ಸೆಳೆತ ಎಂಬತಕ್ಕಂಥದ್ದು ಇರೋದು ಹೊರಗೇನೆ, ಆದರೆ ಅದರ ಕೊಂಡಿ ಮಾತ್ರ ನಮ್ಮಲ್ಲಿದೆಯಲ್ಲ. ಹಾಗಾಗಿ ಪಾಶ ಎಸೆದ ತಕ್ಷಣ ಆ ಕೊಂಡಿ ಸಿಕ್ಕಾಕತ್ತೆ, ನಾವು ಅದರ ಹಿಂದೆಯಲ್ಲಿ ಹೋಗಿ ಹೋಗಿ ಯಾವುದೋ ತುಳಿತಕ್ಕೆ ಸಿಕ್ಕಿ ಹಾಕಿಕೊಂಡು ಬಿಡ್ತೇವೆ. ಅದೇ ರೀತಿಯಾದಂತಹ ಪರಿಸ್ಥಿತಿ ಪಾಂಡುರಾಜನದ್ದು ಆಗಿದೆ. ಆ ಪರಿಸರಲ್ಲಿ ಇದ್ದಂತಹ ಜನಗಳದ್ದು ಕೂಡ ಅದೇ ಪರಿಸ್ಥಿತಿ ಉಂಟಾಗಿರ್ತಕ್ಕಂಥದ್ದು.
ತಾಗಿದವು ಶರನಿಕರ ಕಾಮನಲಾಗು ವೇಗವದೆಂತುಟೋ ತೆಗೆ ಹೂಗಣೆಗಳೈದಲ್ಲ ರೋಮಗಳೆಂಟು ಕೋಟಿಯಲಿ ತೂಗಿನೆಟ್ಟವು ಕಣೆಗಳೆಂಬವೋ ಆಗರುವನು ಅಳುಕಿದನು ಪ್ರಜ್ಞಾಸಾಗರಂಗಳು ಮಧ್ಯ ಕಟಿ ಜಾನ್ವಂಗ್ರಿ ಮಿತವಾಯಿತು.
ಮನ್ಮಥ ಕೇವಲ ಪರಿಸರದಲ್ಲಷ್ಟೇ ಬದಲಾವಣೆಯನ್ನು ಉಂಟು ಮಾಡಿದ್ದಲ್ಲ, ಪಾಂಡುರಾಜನ ಮನದಲ್ಲೂ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದ್ದಾನೆ. ಅವನು ಪಾಂಡುವಿನ ಮೇಲೆ ಬೀರಿದ ಮನೋವಿಕಾರದ ಪ್ರಭಾವ ಯಾವ ರೀತಿಯದ್ದು, ಎಷ್ಟು ಪ್ರಮಾಣದ್ದು ಎಂಬುದನ್ನು ಈ ಪದ್ಯದಲ್ಲಿ ಕುಮಾರವ್ಯಾಸ ವಿವರಿಸ್ತಾನೆ. ಅಷ್ಟೇ ಅಲ್ಲ, ಪಾಂಡುವಿನ ಕಾಮವಿಹ್ವಲತೆ ಯಾವ ಮಟ್ಟದ್ದಾಗಿತ್ತು ಎಂಬುದನ್ನು ತಿಳಿಸುವ ಮೂಲಕ ಲೋಕದ ಲೋಗರ ಜನಗಳ ಡೊಂಕನ್ನು ನಮ್ಮ ಮುಂದೆ ಇಡುತ್ತಾನೆ.
ಪಾಂಡುರಾಜ ಮಾದ್ರಿಯನ್ನು ಕಂಡಿದ್ದಾನೆ. ಕಾಮನ ಬಾಣವು ಅವನಲ್ಲಿ ನೆಟ್ಟಿದೆ. ತಾಗಿದವು ಶರನಿಕರ. ನಿಕರ ಎಂದರೆ ಸಮೂಹ, ಗುಚ್ಛ ಎಂದರ್ಥ. ಮನ್ಮಥರಿಗೆ ಅಮರಕೋಶ 22 ಪರ್ಯಾಯ ಪದಗಳನ್ನು ಹೇಳುತ್ತದೆ. ಅದರಲ್ಲಿ ಪಂಚಶರಹ ಎಂಬುದು ಒಂದು. ಅವನ ಬಳಿ ಅರವಿಂದ, ಅಶೋಕ, ಚೂತ, ನವಮಲ್ಲಿಕ ಮತ್ತು ನೀಲೋತ್ಪಲ ಎಂಬ 5 ಅರಳ ಸರಳುಗಳು, ಹೂಬಾಣಗಳು ಇವೆಯಂತೆ. ಆ ಬಾಣಗಳನ್ನು ಒಂದೊಂದೇ ಪ್ರಯೋಗಿಸ್ತಾನೆ. ಅದರಿಂದ ಪೂರ್ಣ ಪರಿಣಾಮವಾಗದಿದ್ದಲ್ಲಿ ಐದನ್ನೂ ಪ್ರಯೋಗ ಮಾಡುವುದು ಉಂಟು. ಅದರಲ್ಲಿ ಕುಮಾರವ್ಯಾಸ ಕಾಮನ ಲಾಗು ವೇಗವೆಂತುಟೋ ಎಂದು ಮಹಾರಾಶ್ಚರ್ಯವನ್ನು ವ್ಯಕ್ತಪಡಿಸ್ತಾನೆ. ತೆಗೆ ಹೂಗಣೆಗಳು ಐದಲ್ಲ, ಅವನು ಬಿಟ್ಟಿದ್ದು ಕೇವಲ ಪಂಚಶರಗಳು, 5 ಬಾಣಗಳು ಮಾತ್ರ ಅಲ್ಲ. ಎಷ್ಟಿರಬಹುದು ಎಂದರೆ ರೋಮಗಳೆಂಟು ಕೋಟಿಯಲ್ಲಿ ತೂಗಿ ನೆಟ್ಟವೋ ಕಣೆಗಳ್ ಎಂಬವೋಲ್. ಮನುಷ್ಯನಲ್ಲಿ 8 ಕೋಟಿ ರೋಮಗಳಿರುತ್ತವೆ ಅನ್ನೋದು ಸಾಮಾನ್ಯವಾದ ಉಲ್ಲೇಖ. ಪಾಂಡುವಿನ ದೇಹದಲ್ಲಿದ್ದ 8 ಕೋಟಿ ರೋಮಗಳಿಗೆ ತೂಗಿ ನೆಟ್ಟವು ಕಣಗಳು. ಹೀಗಾಗಿಯೇ ಆರಂಭದಲ್ಲಿ ತಾಗಿದವು ಶರನಿಕರ ಎಂದೇ ಪ್ರಯೋಗಿಸಿದ್ದಾನೆ. ಮಾದ್ರಿಯನ್ನು ಕಂಡ ಪಾಂಡುವಿನಲ್ಲಿ ರೋಮಾಂಚನ ಉಂಟಾಗಿದೆ ಎಂದು ಹೇಳುವುದನ್ನು ರೋಮಗಳೆಂಟು ಕೋಟಿಯಲ್ಲಿ ತೂಗಿ ನೆಟ್ಟವೋ ಕಣೆಗಳು ಎಂದು ಹೇಳಿರುವುದೇ ವಿಶೇಷ. ಉತ್ಪ್ರೇಕ್ಷ ಅಲಂಕಾರಿಕ ನುಡಿಪ್ರಯೋಗ. ಮನೋಕಾಮನೆ ಮೂಡುವುದು ಆಂತರ್ಯದಲ್ಲಿ, ಅದರ ಅಭಿವ್ಯಕ್ತಿ ಬಾಹ್ಯದಲ್ಲಿ ಬೆವರುವಿಕೆಯಿಂದಲೋ, ಮುಖದ ಬಣ್ಣ ಬದಲಾಗುವುದರಿಂದಲೋ, ನಡೆನುಡಿಯಲ್ಲಿ ನಡುಗುವಿಕೆ ಉಂಟಾಗುವುದರಿಂದಲೋ, ಧ್ವನಿ ಬದಲಾವಣೆಯಿಂದಲೋ, ಪ್ರಜ್ಞೆ ತಪ್ಪುವುದರಿಂದಲೋ ವ್ಯಕ್ತವಾಗುತ್ತದೆ. ಇಂತಹ ಹಲವು ಭಾವವಿಕಾರಗಳನ್ನು ನಾಟ್ಯಶಾಸ್ತ್ರ ತಿಳಿಸುತ್ತೆ. ಅಂತಹುದರಲ್ಲಿ ರೋಮಾಂಚನವೂ ಒಂದು. ಅದು ಆ ಪಾಂಡುವಿನಲ್ಲಿ ಆಗಿದೆ. ಆಂತರಿಕ ಶೃಂಗಾರೋದಯಕ್ಕೆ ಬಾಹ್ಯದ ಪ್ರಾಕೃತಿಕ ಸೌಂದರ್ಯದ ಉದ್ದೀಪನದ ನೆರವೂ ಸಿಕ್ಕಿದೆ. ಇನ್ನು ಕೇಳಬೇಕೇ? ಉತ್ಕಟ ಕಾಮದಿಚ್ಛೆ ವ್ಯಕ್ತವಾದಾಗ ಪ್ರಜ್ಞಾವಂತನೂ ಪ್ರಜ್ಞಾಶೂನ್ಯನಾಗುತ್ತಾನೆ. ಅದನ್ನು ತಿಳಿಸುವ ಕುಮಾರವ್ಯಾಸ ಪ್ರಜ್ಞೆಯಲ್ಲಿ ಅಷ್ಟೇ ಅಲ್ಲ, ಪ್ರಜ್ಞಾಸಾಗರಂಗಳು ಮಧ್ಯಕಟಿ ಜಾನ್ವಂಘ್ರಿ ಮಿತವಾಯಿತು ಎನ್ನುತ್ತಾನೆ. ಬುದ್ಧಿ ಕೆಳಮಟ್ಟಕ್ಕೆ ಇಳಿಯಿತು. ಅದನ್ನು ಇನ್ನೂ ಉತ್ಪ್ರೇಕ್ಷೆಯೊಂದಿಗೆ ಪ್ರಜ್ಞಾಸಾಗರಂಗಳು ಎಂದಿದ್ದಾನೆ. ಪಾಂಡುವಿನಲ್ಲಿ ಇದ್ದ ಪ್ರಜ್ಞಾವಂತಿಕೆ ಮಾದ್ರಿಯನ್ನು ಕಂಡು ರೋಮಾಂಚನವಾದಾಗ ಮಧ್ಯಕಟಿ ಸೊಂಟದ ಮಟ್ಟಕ್ಕೆ ಬಂತು. ನಂತರ ಜಾನು ಮಂಡಿಯ ಮಟ್ಟಕ್ಕೆ ಇಳಿಯಿತಂತೆ. ಅದೂ ಸಾಲದೆಂಬಂತೆ ಅಂಘ್ರಿ ಕಾಲ್ಮಟ್ಟಕ್ಕೆ ಬಂದು ನಿಂತಿತು ಎಂದು ಕಾಮವಶನಾದವನಿಗೆ ಪ್ರಜ್ಞೆ ಹೇಗೆ ನಿಕೃಷ್ಟ ಮಟ್ಟಕ್ಕೆ ಇಳಿಯುತ್ತದೆ ಎಂಬುದನ್ನು ಒಂದೊಂದೇ ಹೆಜ್ಜೆ ಹೆಜ್ಜೆಯಾಗಿ ಕಾವ್ಯದಲ್ಲೂ ಇಳಿಸಿ ತೋರಿಸಿದ್ದಾನೆ.
ಕಾಮವಶನಾದವನು ಜಾಗೃತನಾಗಿರುವುದು ಕಷ್ಟ. ಏನೇ ಆದರೂ ಎಚ್ಚರ ತಪ್ಪುತ್ತಾನೆ. ಅದರ ಮೊದಲ ಹಂತವಾಗಿ ಮಾದ್ರಿಯನ್ನು ಕಂಡು ರೋಮಾಂಚಿತನಾಗಿದ್ದಾನೆ ಪಾಂಡು ಎಂಬುದನ್ನು ಇಷ್ಟು ಕಾವ್ಯಾತ್ಮಕವಾಗಿ ಹೇಳಿದ್ದಾನೆ ಕುಮಾರವ್ಯಾಸ. ಮಹಾಕವಿಯೇ ಅಲ್ಲವೇ?